Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ. ಇವತ್ತು ಏನು?
ದಿವಿನಮ್ಮ ವಸಂತ.
ಇವತ್ತು ನೈಟ್ ವಿಡಿಯೋ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ಒಂದು ನೈನ್ ತರ್ಟಿ ಆಗಿರ್ಬೇಕು. ಚಿನಿಮಾ ಶೂಟಿಂಗ್ ಹೋಗಿದ್ದ, ಕಾಲ್ ಮಾಡ್ದ, ನಂದು ಶೂಟಿಂಗ್ ಬೇಗ ಮುಗೀತಿದೆ, ಚಿಕನ್ ತಗೊಂಡ್ ಬರ್ತೀನಿ, ಮನೇಲಿ ನಾನ್ ವೆಜ್ ಮಾಡೋಣ ಅಂತ. ಅದಕ್ಕೆ ಸರಿ ಆಯ್ತು ತಗೊಂಡ್ ಬಾ ಅಂತ ಹೇಳಿದ್ವಿ. ಸೊ ಈಗ ಬೇಳೆ ಸಾಂಬಾರ್ ರೆಡಿ ಇದೆ. ಅಮ್ಮ ಅದಕ್ಕೆ ಸೈಡ್ ಡಿಶ್ ಆಗಿ ಲೆಮನ್ ಚಿಕನ್ ಮಾಡ್ತಿದ್ದಾರೆ. ಇದು ಸೂಪರ್ ಆಗಿರುತ್ತೆ, ಬೇಳೆ ಸಾಂಬಾರ್ಗಂತೂ ಸೂಪರ್ ಕಾಂಬಿನೇಷನ್. ಆ ಇವನು ವಿಡಿಯೋ ಮಾಡೋದ್ ಬೇಡ ಬಿಡು, ಬೇಡ
ನಾನೇ ಹೇಳ್ಕೊಟ್ಟಿರೋದು ಲೆಮನ್ ಚಿಕನ್ ಹೆಂಗ್ ಮಾಡೋದು ಅಂತ.
ಬಾಯ್ಲಿ. ಸೊ ಇವನು ಹೇಳ್ತಿದ್ದ ವಿಡಿಯೋ ಮಾಡೋದ್ ಬೇಡ, ನೆಕ್ಸ್ಟ್ ಟೈಮ್ ಮಾಡೋಣ ಬಿಡು ಚೆನ್ನಾಗಿ ಅಂತ ಅನ್ಬಿಟ್ಟು, ನೈಟ್ ಅಲ್ವಾ ಬೇಡ ಅಂತಿದ್ದ. ನಾನು ಅದಕ್ಕೇನೆ ಸ್ವಲ್ಪ ಸುಮ್ಮನೆ ಇರ್ರಿ, ನಾನು ಅದಕ್ಕೇನೆ ಪರವಾಗಿಲ್ಲ ಇವಾಗ್ಲೇ ಮಾಡೋಣ ಅಂತ ಹೇಳಿ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಿದೀವಿ. ಅಲ್ಲಿ ಬಿಗ್ ಬಾಸ್ ಹಾಕ್ಬಿಟ್ಟು ಬಂದವನು ಇವನು. ಅಮ್ಮ ಕಾಪಿರೈಟ್ಸ್ ಬರಲ್ವಾ ಅಂತ ಟೆನ್ಷನ್ ಮಾಡ್ಕೋತಿದ್ದಾರೆ.
ಅಮ್ಮ, ನಾನು ಹೇಳ್ಕೊಟ್ಟಂಗೆ ಮಾಡ್ರಿ ಕರೆಕ್ಟಾಗಿ.
ನೋಡು ಇವಾಗ ನಾನ್ ಹೇಳ್ಕೊಟ್ಟಿರೋದನ್ನ ನನಗೆ ಹೇಳ್ಕೊಡ್ತಾನಂತೀವ್ನು. ಬಾ ನೀನೇ ಮಾಡು, ಬರೀದಿವಿ ನಾವು ಆಚೆ ಕುತ್ಕೊಳ್ಳೋಣ.
ಇಲ್ಲ, ಏ ನಾನು ಟೈರ್ಡ್ ಆಗಿದ್ದೀನಿ, ಮಾಡ್ರಿ.
ಓ ಎಂತದೂ ಇಲ್ಲ, ಬಾ ಮಾಡು.
ಬಿಟ್ರೆ ಮಾತಾಡ್ತಾನೆ ಇರ್ತಾರೆ ಇವರು.
ಮಾಡೋಣ, let's start.
ಹಿಂಗ್ ತಿರ್ಗಿಸಿ ತೊಳ್ದಿದ್ದೀನಿ. ಮೈಕು ನೀನೇ ಇಟ್ಕೋತೀಯಾ? ಇದಾ ಎಲ್ಲರೂ ವಾಯ್ಸ್ ಬರಲ್ಲ ಅಂತ ಕೇಳ್ತಾರಲ್ಲ, ಅದಕ್ಕೆ ಕೇಳಿ.
ಸೌಂಡ್ ಕಮ್ಮಿ ಕೊಡು, ಇದು ವಾಯ್ಸ್ ವಾಯ್ಸ್ ಇದಾಗುತ್ತೆ, ಬರಲ್ಲ.
ವಾಯ್ಸ್ ಬತ್ತೈತೆ. ಹ್ಞೂ ಓಕೆ. ಚಿಕನ್ನು ಒಂದು ಮೂರು ಸಲ ತೊಳೆದು ಇಟ್ಕೊಂಡಿದ್ದೀನಿ.
ಇರು ಚೆಕ್ ಮಾಡ್ಕೋತೀನಿ ಒಂದ್ಸಲ.
ಚಿಕನ್ ತೊಳ್ಕೊಂಡಿದ್ದೀನಿ ಮೂರು ಸಲ.
ಹ್ಮ್
ತಡಿ, ಗ್ಯಾಸ್ ಸರಿಯಾಗಿ ಕುಂಡಿರ್ತೀನಿ. ತೊಳೆದ್ಬಿಟ್ಟು ಹಂಗೆ ಇಟ್ಬಿಡೋದೆ. ಇದಕ್ಕೇನು ಎಣ್ಣೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲೆ ಏನಿಲ್ಲ. ಸಿಂಪಲ್ಲಾಗಿ ಲೆಮನ್ ಚಿಕನ್ ಮಾಡ್ಕೊಳ್ಳೋದು. ರಸಮ್ ಚೆನ್ನಾಗಿರುತ್ತೆ, ಬೇಳೆ ಸಾರು ಮಾಡೋದಕ್ಕೆ ಅದಕ್ಕೆ ಚೆನ್ನಾಗಿರುತ್ತೆ. ಕಬಾಬು ಎಣ್ಣೆಲಿ ಬೇಯಿಸಿ ತಿನ್ನೋ ಅಷ್ಟರಲ್ಲಿ ಇದನ್ನ ಇದೇ ತರ ಮಾಡ್ಕೊಂಡು ತಿಂದು ನೋಡಿ, ನಿಮ್ಗೂ ಟೇಸ್ಟ್ ಗೊತ್ತಾಗುತ್ತೆ.
ಅಲ್ಲ, ಜಿಮ್ಗೆ ಹೋಗೋರ್ಗೂ ಇದು ಒಂದು ಒಳ್ಳೆ
ನಾ ಜಿಮ್ಗೆ ಹೋಗೋ ಮಕ್ಳು, ನಂಗೆ ಜಿಮ್ ಅನ್ನ ಹೇಳಕ್ ಬರಲ್ಲ, ಆಮೇಲೆ ಅದಕ್ಕೂ ತಪ್ಪಾಗಿ ತಿಳ್ಕೊಬಿಡ್ತಾರೆ ನಿಂಗೆ.
ಏನನ್ನಲ್ಲ
ಹಾ ಏನದು, ಹಾ ಜಿಮ್ಗೆ ಹೋಗ್ತಾರಲ್ಲ ಆ ಅಂತ ಹುಡುಗರಿಗೆಲ್ಲ ಈ ತರ ಚಿಕನ್ ಚೆನ್ನಾಗಿರುತ್ತೆ.
ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಬರ್ಬೇಕಿತ್ತು. ಅವನು ಏನು ಮಾಡ್ದೆ, ದಪ್ಪಗೆ ಬಿರಿಯಾನಿಗೆ ಕಟ್ ಮಾಡಿಸ್ದಂಗೆ ಕಟ್ ಮಾಡಿಸ್ಕೊಬಂದ್ಬಿಟ್ಟಿದ್ದ ಸಚಿನ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಳ್ಳಿ, ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ.
ನೀರ್ ಹಾಕ್ಬಾರ್ದಾ?
ಹ್ಮ್ ಹ್ಮ್ ನೀರ್ ಏನಕ್ ಬೇಡ, ನೀರೆಲ್ಲ ತೆಗೆದ್ಬಿಟ್ಟಿದೀನಿ.
ಹ್ಮ್ ಹ್ಮ್
ಇವಾಗ ಇದು ಉಪ್ಪು ಹಾಕ್ತೀನಿ ನೋಡು. ಇದಕ್ಕೆ ತೊಳೆದು ಇಟ್ಟಿದ್ದೀನಲ್ವಾ, ಇದಕ್ಕೆ ಇವಾಗ ಉಪ್ಪು ಹಾಕ್ತೀನಿ.
ಹ್ಮ್
ಜಾಸ್ತಿ ಬೇಡ, ಸ್ವಲ್ಪ. ಇವಾಗ ಅರಿಶಿನ ಪುಡಿ ಹಾಕ್ತೀನಿ.
ಹ್ಮ್
ಇದು ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೆ ಅಷ್ಟು ಹಾಕೋಬೋದು. ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕ್ಬೋದು, ಬೇಡ ಅಂದ್ರೆ ಕಡಿಮೆ ಹಾಕೋಬೋದು. ನಮ್ ಗಂಡ್ ಮಕ್ಳು ಎಣ್ಣೆ ಕುಡಿತಾರಲ್ಲ ಅಂಥವ್ರಿಗೆ ಇನ್ನೂ ಸಖತ್ತಾಗಿರ್ತದೆ. ಏ ನಮ್ ಗಂಡ್ ಮಕ್ಳು ಎಣ್ಣೆ ಕುಡಿತಾರಲ್ಲ ಅವರಿಗೆ ಸೂಪರ್ ಆಗಿರ್ತದೆ ಇದು.
ಏಯ್
ಇವಾಗ ಮುಚ್ಚ ನಂಗೆ ಒಂದ್ ಎರಡು ನಿಮಿಷ.
ತೋರ್ಸು ತೋರ್ಸು ಒಂದ್ಸಲಿ. ನೋಡಿ, ಉಪ್ಪು, ಖಾರದ ಪುಡಿ, ಅರ್ಶಿನ ಎಲ್ಲಾನು ಹಾಕಿ ಮಿಕ್ಸ್ ಮಾಡಿದ್ದಾರೆ.
ಎಣ್ಣೆ ಬೇಕು. ಹ್ಮ್ ಅಷ್ಟೇ ಅಷ್ಟೇ ಅಷ್ಟ್ ಉಪ್ಪು, ಖಾರದ ಪುಡಿ, ಅರ್ಶಿನ ಪುಡಿ ಅಷ್ಟೇ ಹಾಕಿರೋದು.
ಹಾ,
ಮೂರ್ ಐಟಮ್ ಹಾಕಿದೀನಿ, ಇನ್ನೂ ಎರಡು ಐಟಮ್ ಹಾಕಿಲ್ಲ.
ಅಲ್ಲ
ಹ ಬೇಕಂದ್ರೆ ನಿಮ್ಗೆ ಎಣ್ಣೆ ಬೇಕಂದ್ರೆ ನೀವು ಬಿಟ್ಕೋಬಹುದು.
ಅಲ್ಲ, ಹೆಂಗೋ ಎಣ್ಣೆ ಹೊಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, ನೀವು ಕೂಡ ತೋರಿಸಿದ್ರೆ ಚೆನ್ನಾಗಿರುತ್ತೆ.
ಹಾ ಹೌದಾ? ಏ ರಜತ್ ಕರಿ ಹೋಗಿ ಅವ್ರ ಮನೆಗೆ ಹೋಗಿ ಒಂದ್ ಬಟ್ಲು ಕೊಟ್ಟು ರಜತ್ ಅವ್ರ ಮನೆಗೆ.
ರಜತ್ ಚಿಕ್ಕ ಹುಡುಗ.
ಅರ್ಥ ಮಾಡ್ಕೊಳ್ಳಿ ಯಾಕೆ ಬಾಟ್ಲಿ ಕೊಡಕ್ ಹೇಳ್ತಾರೆ ಅಂತ.
ಚೆನ್ನಾಗಿರುತ್ತೆ.
ಲೆಮನ್ ಇಂದಲೇ ಲೆಮನ್ ಚಿಕನ್ ಮಾಡಕ್ಕಾಗಲ್ವಾ?
ಲೆಮನ್ ಇಂದಲೇ ಲೆಮನ್ ಚಿಕನ್ ಮಾಡ ಮಾಡ್ಬೋದು, ಹುಣ್ಸೆಹಣ್ಣು ರಸ ಬಿಟ್ಬಿಟ್ಟು.
ನೋಡ್ಬೋದು, ಹುಣಸೆ ಹಣ್ಣು ಬಿಟ್ಟು ಮಾಡ್ಬೋದಾ?
ಆ
ಅದನ್ನ ಟ್ರೈ ಮಾಡೋಣ,
ಹಾ ಹುಣ್ಸೆಹಣ್ಣು ರಸ ಹುಣ್ಸೆಹಣ್ಣು
ಮೊತ್ತಾಗಲ್ಲ.
ಟ್ರೈ ಮಾಡೋಣ.
ಇವಾಗ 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 ಮಾಡೋಣ. ಇನ್ನೊಂದ್ ದಿವಸ ನಾವು ಮಾಡ್ಕೊಂಡ್ ತಿನ್ಬಿಟ್ಟು ಅವಾಗ ಹೇಳೋಣ.
ಬೇಡ, ಅದನ್ನ ಟ್ರೈ ಮಾಡ್ಬೇಕಾದ್ರೆ ತೋರಿಸ್ಬೇಕು ಅವ್ರಿಗೆ ಹೆಂಗಾಗಿದೆ ಅಂತ.
ಎಲ್ಲ ನೀವು ಮಾಡ್ಬಿಟ್ಟು ನೀವು ಚೆನ್ನಾಗಿ ತಿಂದು ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡಿ.
ಹ್ಮ್ ಅದ್ ಏನು ಹಾಕಲ್ವಲ್ಲ, ಹುಣ್ಸೆಹಣ್ಣ ಹುಣ್ಸೆಹಣ್ಣು ಅದು ಚೆನ್ನಾಗಿರುತ್ತಲ್ವೇನೋ.
ಹ್ಮ್
ಆಯ್ತು, ಒಂದಿನ ಮಾಡ್ಬೇಕಾದ್ರೆ ವಿಡಿಯೋ ಮಾಡೋಣ.
ಹ್ಮ್ ಹ್ಮ್
ಚಿಕನ್ ಕುದೀತಾ ಬೇಯ್ತಾ ಇದೆ.
ಹ್ಮ್ ಕುದೀತೈತೆ, ಬೇಯ್ತೈತೆ ನೋಡು. ನೀರ್ ಹಾಕಿಲ್ಲ. ನಿಮಗೆ ಬೇಕನ್ಸಿದ್ರೆ ಬೇಕಾದ್ರೆ ಎಣ್ಣೆ ತುಪ್ಪ ಹಾಕೋಬಹುದು, ಬೇಡ ಅನ್ಸಿದ್ರೆ ಎಣ್ಣೆ ತುಪ್ಪ ಹಾಕಂಗಿಲ್ಲ.
ಇಲ್ಲ ಇದ್ರೆ ಹಾಕಿ ತುಪ್ಪ ಇಷ್ಟ.
ನಾನು ಹಾಕ್ತಲ್ಲೇ ತೋರ್ಸ್ಬೇಕು ಫ್ರೆಂಡ್ಸ್ಗಂತ ಮಾಡ್ತಾ ಇರೋದು.
ಅಂದ್ರೆ ಇದು ಡಯಟ್ ಚಿಕನ್.
ನಿಮ್ ಡಯಟ್ ಮಾಡ್ತಿರಲ್ಲ ನೀವು ಗಂಡ್ಮಕ್ಳು, ಅದೇ ಏನೋ ಜಿಮ್ಗೆ ಹೋಗಿ.
ಒಂದು ಒಂದು ಸ್ಪೂನ್ ತುಪ್ಪದ ಏನಾಗಲ್ಲ.
ಹೌದಾ? ಹಾಕ್ಲಾ?
ತುಪ್ಪ ಏನು
ತುಪ್ಪ ಫ್ಯಾಟ್ ಎಲ್ಲ ಕಮೆಂಟ್ ಹಾಕೋರಮ್ಮ ನನ್ಗೆ.
ಹೌದಾ?
ತುಂಬಾ ಫ್ಯಾಟ್ ಅಲ್ಲ ಅದು.
ಹಾ, ಯಾವ್ದ್ರಲ್ಲಿ ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ವಿಡಿಯೋ ಹೇಳಿದ್ನಲ್ಲ, ತುಪ್ಪ ಹಾಕ್ಬೇಡಮ್ಮ ಜಾಸ್ತಿ ಫ್ಯಾಟ್ ಅಂತ ಅಂದ್ಬಿಟ್ಟು.
ಯಾರು ತುಂಬಾ ಫ್ಯಾಟ್ ಅಂತ ಹೇಳಿದ್ರು?
ಹ್ಮ್
ತುಪ್ಪ ಹೆಲ್ತಿ ಫ್ಯಾಟು.
ಫ್ಯಾಟ್ ಲಾಸಿಗೆ ಅದು
ನೋಡಿ,
ಹಾ,
ಹೆಲ್ತಿ ಫ್ಯಾಟ್ ಅದು.
ಇವ್ರು ಹಾಕಿ ಹಾಕಿ ಅಂತ ಇದಾರೆ, ನಾನು ಹಾಕ್ತಲೇ ಮಾಡ್ಕೊಂಡ್ ತಿಂತಿದ್ವಿ.
ಹಾಕಿ ಹಾಕಿ
ಇವ್ರು ಹಾಕಿ ಅಂತ ಇದಾರೆ, ಒಂದ್ ಚಮಚ ತುಪ್ಪ ಹಾಕ್ತಿದ್ದೀನಿ.
ಅಮ್ಮ ತುಪ್ಪ ಎಂತ ಇದು?
ಊರಿಂದ ಬೆಣ್ಣೆ ತಂದು ಕಾಸಿದ್ವಿ ಕಣೋ, ಖಾಲಿ ಆಗಕ್ ಬತ್ತು, ತಗೊಬರ್ಬೇಕು.
ಮಾಮಿ ಅದು ತುಪ್ಪ ಹೆಂಗ್ ಮಾಡೋದು ಅಂತ ಕೇಳಿದಾರೆ.
ಹೌದಾ?
ಅದೊಂದಿನ ಮಾಡಿ,
ಹಾ, ಮಾಡಕಣ, ಮಾಡ್ಸ ಮಾಡೋಣ.
ಅದೊಂದಿನ ಮಾಡು, ಎಲ್ಲಲ್ಲಿ ಒಂದ್ರಲ್ಲಿ.
ಹ್ಮ್, ಮಾಡ್ಬೇಕು ನಾವ್ ತುಪ್ಪ. ನಾನೇ ನಿಜವಾಗ್ಲೂ ಸಚ್ಚಿ ನಂಗ್ ತುಪ್ಪ ಇಲ್ಲಿ ತಗೊಬಂದ್ರೆ ನಂಗೆ ತಿನ್ನಕ್ಕೇನೆ ಆಗಲ್ಲಪ್ಪ, ಅದಕ್ಕೆ ನಾನೇ ತಂದು ನಾನೇ ಕಾಸ್ಕೋಬೇಕು. ಹ್ಮ್, ನಂಗ ಅದೇನಪ್ಪ, ನಾನ್ ಕಾಸ್ಕೊಂಡ್ರೇನೆ ಚಂದ ಕಾಸಿದ್ರೆ. ಎಷ್ಟ್
ನೀನು ನೋಡಕ್ಕೆ ಅಂತಾನೆ ಎಲ್ರು ವಿಡಿಯೋ ನೋಡ್ತಾರಂತೆ.
ಹೌದಾ?
ಓ, ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀ ಹಂಗೆ ಮೊಬೈಲ್ ತೆಗಿ, ಮೊಬೈಲ್ ತಗೋಬರೋದು ನೀನು, ಹೇಳ್ತೀನಿ ತಗೋಬರೋದು, ಟ್ಯಾಪ್ ತಗೋಬರೋದು,
ನನ್ ಮೊಬೈಲ್ ಐತಲ್ಲ.
ನೀನ್ ನೋಡಿದಲ್ಲ ಹೇಳು.
ಅವ್ರ ಹೆಸರು ಹೇಳ್ಬೇಕಲ್ಲ. ಓಕೆ, ನಾನ್ ಮೊಬೈಲ್ ಅಲ್ಲಿ ಇದೆ. ಮಮ್ಮಿ ಒಬ್ರು ಕಮೆಂಟ್ ಹಾಕಿದ್ದಾರೆ, ನಾವು ಮೊಟ್ಟೆ ಬಿರಿಯಾನಿ ತಿನ್ನಲ್ಲ ಅಂದ್ರೂನು ವಸಂತಮ್ಮನ್ಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು.
ಹ್ಮ್, ಹಾ, Thank you.
ಹ್ಮ್, ನಿಮ್ಗೋಸ್ಕರ ಅಂತ ಹೇಳಿ ಅವರು ಆ ವಿಡಿಯೋ ನೋಡ್ತಾರಂತೆ. ನೋಡು, ನಾನ್ ವೆಜಿಟೇರಿಯನ್ ಅವರು, ಅವ್ರು ನಿಮ್ಗೋಸ್ಕರ ನೋಡ್ತಿದ್ದಾರೆ.
ಹೌದಾ, Thanks ಅಪ್ಪ, thank you.
ಹ್ಮ್, ಖುಷಿ ಆಯ್ತಾ?
ಖುಷಿ ಆಗಲ್ವಾ ಮತ್ತೆ?
ನನ್ಗೂ ತುಂಬಾ ಖುಷಿ ಆಯ್ತು ಅವ್ರು ಹೇಳಿದ್ದು.
ಹೌದು, ನಿಜಾಗ್ಲೂ. ಆದ್ರೂ ನಾನ್ ವೆಜ್ ತಿನ್ನಲ್ಲ, ಆದ್ರೂ ಅವ್ರು ಹೇಳಿರೋದ್ ನೋಡು ಎಷ್ಟ್ ಚೆನ್ನಾಗಿ ಹೇಳಿದೆ.
ಹ್ಮ್, ಅವ್ರು ನಿಮ್ಗೋಸ್ಕರ ನೋಡಿ.
ಓಕೆ.
ಇದು ಇವ್ರು ಹೇಳಿದ್ದಾರೆ ದಿವ್ಯಾ,
ಹಾ
ಏನಂತ?
ಇವರೊಬ್ರು ಪುಷ್ಪ ಅರುಣ್ ಅಂತ. Thank you Pushpa Arun ಅವರೇ, ಒಳ್ಳೆ ಕಮೆಂಟ್ ಆಗಿದೆ. ಅವ್ರು ಏನ್ ಹೇಳಿದ್ರು ಗೊತ್ತಾ?
ಹ್ಮ್,
ನಿಮ್ ಮಗಳು ಯಾಕೆ ಹಾಗೆ ಆಡ್ತಾರೆ, ಓವರ್ ಆಯ್ತು.
ನೋಡ
ಇಲ್ಲ, ಅವಳು ಸುಮ್ನೆ ತಮಾಷೆಗೆ ಆಡೋದಂಗೆ. ನೋಡು ಸಚಿ, ನೀರೇ ನೀರ್ ಹಾಕಿಲ್ಲ.
ಇನ್ನು ಬೇಕ್ ಅಲ್ಲ, ಇಲ್ಲಿ ಇಲ್ಲಿ ಕಮೆಂಟ್ ಯಾರು ಹಾಕೋರೆ, ಯಾರು ಆ, ಮೇಘ ದೀಪಕ್ ಅಂತ. ಇನ್ನು ಬೇಕಾಗಿದೆ ಎಗ್ ಬಿರಿಯಾನಿ, ಇನ್ನೂ ಬೇಕಾಗಿದೆ ಅಂತ.
ಅಂದ್ರೆ ಅಂದ್ರೆ
ಇನ್ನು
ಸಾಂಗ್ ಅದು ಚೆನ್ನಾಗಿದೆ. ಇನ್ನೂನು ಬೇಕಾಗಿದೆ ಎಗ್ ಬಿರಿಯಾನಿ, ಇನ್ನೂನು ಬೇಕಾಗಿದೆ,
ಹೌದಾ?
ಮತ್ತೆ ಹಾಕಿದ್ದಾರೆ,
ಹಂಗ ಹೇಳಿ ನಂಗೆ ಹಂಗ ಆತರ ಕಮೆಂಟ್ ಹಾಕಿರೋ ಇನ್ನು ಅಡ್ಗೆ ಮಾಡಕ್ಕೆ ಒಂಥರ ಖುಷಿ.
ಉತ್ಸಾಹ ಬರುತ್ತೆ.
ಏನೇನಾದ್ರೂನು ನನ್ ತಲೆಯಲ್ಲಿ ಐಡಿಯಾ ಮಾಡಿ ಐಡಿಯಾ ಮಾಡಿ ಮಾಡ್ಬೇಕು.
ಇನ್ನೊಬ್ರು ಹಾಕಿದ್ದಾರೆ ನಾಗಭೂಷಣ್ ಅಂತ.
ಹ
I am I fan of Vasanthamma, she cook very well and very neat ಅಂತೆ. ನೀಟಾಗಿ ಮಾಡ್ತಾರೆ.
ಹೌದು, ನಂಗೆ ನೀಟಾಗಿರ್ಬೇಕು ಅಡ್ಗೆ ಮಾಡ್ಬೇಕು ಅಂದ್ರೆ. ಅಡ್ಗೆ ಮನೆಗ್ ಬಂದ್ರೆ ನನ್ಗೆ ನೀಟಾಗಿರ್ಬೇಕು, ಇಲ್ಲ ನಂಗೆ ಅಡ್ಗೆ ಮಾಡಕ್ಕೆ ನಂಗೆ ಇಷ್ಟನೇ ಆಗಲ್ಲ. ಓಕೆ, ಇವಾಗ ಬನ್ನಿ.
ಅಮ್ಮ ಇನ್ನೊಂದು ಇನ್ನೊಂದು ಹೇಳೋರೆ
ಇರು
ಹಾ
ಇಲ್ಲಿ ಇಲ್ಲಿ ಕೇಳಿ, ಆ ಯಾರು ಪ್ರಿಯಾ ಅಂತ,
ಇರು.
ಹ್ಮ್,
please do vlogs without your daughter ಅಂತೆ. ನಿಮ್ ಮಗಳದಲ್ಲೇ ವಿಡಿಯೋ ಮಾಡ, ನಾವು ವಿಡಿಯೋ ಮಾಡಬಾರ್ದಂತೆ.
ಏ ಹೋಗೋ, ನಾನೇ ವಿಡಿಯೋ ನಾನೇ ವಿಡಿಯೋ ಮಾಡೋದು, ನಾನು ಇಲ್ಲದೆ ಹೆಂಗ್ ವಿಡಿಯೋ ಮಾಡ್ತಾರೆ?
ಇಲ್ಲ ಇಲ್ಲ, ಇವಳು ಬೇಕು ಮೊದ್ಲು ಮೇನು. ನನ್ ಮಗಳಿದ್ರೇನೆ ನನ್ಗೆ ಇಷ್ಟ ನಿಜ. ಅವಾಗ ಜೈಲಲ್ಲಿ ಜೈಲಿಂದ ಬಂದಾಗ ವಿಡಿಯೋ ಮಾಡ್ಬೇಕು ಅಂದಾಗ ಇವಳು ಮುಂದಕ್ಕೆ ಬರ್ತಿತ್ತಿಲ್ವಲ್ಲ, ನಂಗೆ ಅಳು ಬರೋದು ಕಣ. ಇವಳಿದ್ರೇನೆ ನನ್ಗೂ ಒಂಥರ ಖುಷಿ ವಿಡಿಯೋ ಮಾಡೋದಕ್ಕೆ. ಅವಳೇ ತಾನೇ ವಿಡಿಯೋ ಮಾಡ್ಬೇಕು.
ಫ್ರೆಂಡ್ಸ್, ನನಗ್ ಗೊತ್ತು ನೀವ್ ಯಾಕೆ ಹಿಂಗೆ ಹೇಳ್ತಿದ್ದೀರಾ ಅಂತ. ನಾನ್ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಿರ್ತೀನಿ, ಆಮೇಲೆ ರುಕ್ಲೋ ಮುರುಕೋ ತಿಂತಿರ್ತೀನಿ ಅಂತ. ಇಟ್ಕೊ ವಿಡಿಯೋ ಮಾಡು.
ಏನು
ಹೇಳ್ತಿದ್ದೀನೇನೋ
ಬಾ ನೋಡ್ ಸಚ್ಚಿ ಎಷ್ಟು ಚೆನ್ನಾಗಿದೆ ಅಂತ.
ಇಟ್ಕೋ ಇದನ್ನ, ಇದನ್ನ ಇಟ್ಕೋ, ಬಿದೋಗುತ್ತೆ ಬಿದೋಗುತ್ತೆ.
ಬಿಡೋದು.
ಫ್ರೆಂಡ್ಸ್, ನನಗ್ ಗೊತ್ತು ನೀವು ಯಾಕೆ ಹೇಳ್ತಿದ್ದೀರಾ ಅಂತ. ವಿಡಿಯೋ ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತೀನಿ, ಕರ್ಕ್ಲ ಮುರ್ಕ್ಲ ಅಂತ ಏನಾದ್ರು ತಿಂಡಿ ತಿಂತಿರ್ತೀನಿ, ಅದ್ ನಿಮ್ಗೆ ಇರಿಟೇಟ್ ಆಗ್ತಿದೆ ಅಂತ.
ಹ್ಮ್
ಇನ್ ಮುಂದೆ ಹಂಗ್ ಮಾಡಲ್ಲ, ಪ್ಲೀಸ್ ನನ್ನನ್ನು ಹಂಗೆ ಪ್ರೀತಿ ಮಾಡಿ ನಮ್ಮ ಅಮ್ಮನ ತರನೇ,
ಏನ್ ಗೊತ್ತಾ, ಸ್ಮೆಲ್ಲು ಗಮ್ಮಂತಿದೆ,
ಆಯ್ತಾ? ಸಾರಿ ಸಾರಿ ಫ್ರೆಂಡ್ಸ್.
ಹಾ ಬಾ ಸಚ್ಚಿ.
ಸ್ಮೆಲ್ಲು ಗಮ್ಮಂತಿದೆ ಫ್ರೆಂಡ್ಸ್. ನಿಮಗೂ ಸ್ಮೆಲ್ಲು ಗಮ್ಮಂತಿದೆಯಾ?
ಇವಾಗ ನಿಂಬೆಹಣ್ಣು ಹಾಕೋಣ.
ನಿಂಬೆಹಣ್ಣು ಎಷ್ಟಾಗ್ತಿದ್ರ
ಒಂದ್ ಚಿಕ್ಕದೊಂದು ದೊಡ್ಡದೊಂದು.
ಒಂದ್ ಒಂದ್ ಕೆಜಿಗೆ?
ಹ್ಮ್
ಲೇ ಮೈಕು ಇಲ್ಲಿ ಇಟ್ಕೊಂಡಿದೀವಿ, ನೀನ್ ಅಲ್ಲಿ ಮಾತಾಡಿದ್ಯಾ ಕೇಳಿಸುತ್ತಾ?
ನೋಡೋಣ, ಒಂದ್ಸತಿ ಚೆಕ್ ಮಾಡು. ನಾನು ಇದೆಲ್ಲ ಮೊದ್ಲೆಲ್ಲ ನಾವೇನ್ ಮಾಡ್ತಿದ್ದೆಲ್ಲ ಸಚ್ಚಿ, ನಾನು ನೋಡಿ ನೋಡಿ ಕಲ್ತ್ಕೊಂಡ್ರು.
ಹ್ಮ್
ನಮ್ಮ ಅಮ್ಮಾರ್ ಮಾಡಾರಲ್ಲ, ನಮ್ಮ ಅಜ್ಜಿ, ನಮ್ಮ ಅಪ್ಪನಮ್ಮ, ನಮ್ಮ ಅಪ್ಪನ ನಮ್ಮನ್ ನೋಡೇ ನಾನು ಕಲ್ತಿದ್ದು ಅಡ್ಗೆ ಊಟನ.
ದಯ್ಯಮ್ಮ
ನನ್ಗೇನು ಅಡ್ಗೆ ಅಡ್ಗೆ ನಾವಾಗೆ ನಾವ್ ನಾವ್ ಎಷ್ಟು ವರ್ಷದಿಂದ ನಾನು ಚಿಕ್ಕ ಒಂದ್ ಎಂಟು ವರ್ಷದ ಹುಡುಗಿಯಿಂದ ನಾನು ಅಡ್ಗೆ ಮಾಡ್ತೀನಿ ಕಣೋ.
ಎರಡ್
ನೀವು ಅಡಿಗೆ ಮಾಡ್ತೀರಿ, ಇವಳಿಗೆ ಹೇಳ್ಕೊಡ್ತಿಲ್ವಲ್ಲ ನೀವು?
ಹಾ ನೋಡಿ, ಎರಡ್ ನಿಮಿಷ ಬೇಯಿಸಿದೀನಿ. ನಿಂಬೆಹಣ್ಣು ಹಾಕಿ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದ್ರೇನೆ ಕಾಂಬಿನೇಷನ್. ನಿಂಬೆಹಣ್ಣು ಕೊತ್ತಂಬರಿ ಸೊಪ್ಪು ಅಷ್ಟೇ. ನಂಗೆ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಗೆ, ಪ್ಲೀಸ್ ನನ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಎನರ್ಜಿನೇ ನನ್ಗೆ ತುಂಬಾ ಸ್ಟ್ರಾಂಗ್ ಕೊಡೋದು
ಯಪ್ಪ, ಎಲ್ಲಿಂದ ಕಲ್ತೆ ಎಲ್ಲಿಂದ ಕಲ್ತೆ ಇವೆಲ್ಲ, ಎಲ್ಲಿಂದ ಕಲ್ತೆ ಎನರ್ಜಿನ?
ನಿಜ. ಎನರ್ಜಿ ನೀವ್ ಹೇಳ್ತೀರಲ್ಲ ಅದನ್ನ, ನಾನು ಅದನ್ನ ಬಾಯ್ಪಾಠ ಮಾಡ್ಕೊಳ್ಳೋದು.
ಇಲ್ಲ, ಹಂಗಲ್ಲ ಹೇಳ್ಬೇಕಾದ್ರು
ಮತ್ತೆ
ಕೇಳ್ಸಲ್ಲ ಕಣೋ, ಕೇಳ್ಸಲ್ಲ,
ಬಾ ಹತ್ರಕ್ಕೆ.
ಏನ್ ಗೊತ್ತಾ, ಗೊತ್ತಾ ನಿಮ್ಮ ಎನರ್ಜಿ ಅಲ್ಲ ಅದು.
ಹಾ ಅಂತೆ ಏನನ್ನೋದು ನಿಮ್ ಸಪ್ಪು.
ಕೇಳ್ಸಲ್ಲ. ಇಲ್ಲಿ ಬಾ, ಅಮ್ಮನ್ ಪಕ್ಕ,
ಏನಂದ್ರೆ
ಹಾ
ಅಮ್ಮನ್ ಪಕ್ಕ ನಿಂತ್ಕೋ.
ಅಲ್ಲ, ನಿಮ್ ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಗಳೇ ನನಗೆ ಎನರ್ಜಿ ಅಂತ ಹೇಳ್ಬೇಕು.
ಹಾ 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 ಹಂಗ ಹಂಗ ನಿಮ್ ಒಳ್ಳೊಳ್ಳೆ ಕಮೆಂಟ್ಗಳೇ ನನ್ಗೆ ಎನರ್ಜಿ ಕೊಡುತ್ತೆ.
ಹ್ಮ್
ನಂಗೆ ಇನ್ನೂ ಅಡ್ಗೆ ಮಾಡಾಕ್ಬೇಕು ಆಡ ಮಾಡಾಕ್ಬೇಕು ಅಂತ ನನ್ಗೆ ಇನ್ನೂನು ಖುಷಿ ಕೊಡುತ್ತೆ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಗೆ ಹೀಗೆ ಇರ್ಲಿ ಅಂತ ಅನ್ಕೋ.
ಇವ್ರು ಅಡಿಕ್ಟ್ ಆಗ್ಬಿಟ್ಟವ್ರೆ ನಿಮ್ ಕಮೆಂಟ್ಗಳಿಗೆ.
ಹೌದು,
ನೀವೇನಾದ್ರೂ ಕಮೆಂಟ್ಗಳು ಹಾಕ್ಲಿಲ್ಲ ಅಂದ್ರೆ ಇವ್ರು ಮನೇಲಿ ಅಡಿಗೆ ಮಾಡಲ್ಲ ಮಮ್ಮಿ ಆಮೇಲೆ.
ಇಲ್ಲ ಮಾಡ್ತೀನಿ ನಾನು ಮಾಮೂಲಿ, ಆದ್ರೆ ಇನ್ನೂ ಖುಷಿ ಆಗುತ್ತೆ. ಇನ್ನೇನು ನಾನ್ ಕೆಲ್ಸಕ್ಕೆ ಹೋಗಲ್ಲ. ಬೆಳಗ್ಗೆ ಎದ್ದೇಳು, ಹಾಲ್ ತಗೋಬಾ, ಎದ್ದು ಮಕ ತೊಳಿ, ದೇವ್ರಿಗೆ ಕೈ ಮುಗಿ, ಹಾಲ್ ತಗೋಬಾ, ಕಾಫಿ ಮಾಡ್ಕೊಂಡ್ ಕುಡಿ, ಮನೆ ಒರ್ಸು, ಆಮೇಲೆ ತಿಂಡಿ ಮಾಡು, ಅಷ್ಟೇ ನನ್ ಕೆಲ್ಸ.
ಅಲ್ಲ, ಇದು ವಿಡಿಯೋ ಮಾಡ್ಬೇಕಾದ್ರೆ ಇಷ್ಟೊಂದು ಮಾತಾಡ್ತಿರ್ತಾರಲ್ಲ ಜನ, ನಿಮ್ ಮಾತುಗಳು ಕೇಳ್ಬೇಕಾ ಇಲ್ಲಾಂದ್ರೆ ನೀವು ಮಾಡಿರೋ ಅಡಿಗೆ ನೋಡ್ಬೇಕು, ಯಾವ್ದು ನೋಡ್ಬೇಕು?
ಹ್ಮ್ ಖಂಡಿತ ಇಲ್ಲ, ನೋಡ್ತಾರೆ.
ಅವ್ರು ಎರಡು ನೋಡ್ತಾರೆ.
ಇವಾಗ ಕೊತ್ತಂಬರಿ ಸೊಪ್ಪಾಕಿ ಮುಚ್ಚಿದೀನಿ.
ಹೋಗಲ್ಲ.
ಸರಿ, ಕೈ ತೊಳ್ಕೊತೀನಿ.
ನೋಡಿ ಫ್ರೆಂಡ್ಸ್,
ಸತ್ಯ ತಾನೇ ಫ್ರೆಂಡ್ಸ್ ಇದು? ನಿಜ ಹೇಳಿ.
ಏನನ್ನ ಅಂದ್ರೆ ಹೌದು, ಇವತ್ತು ಜಾಸ್ತಿ ಮಾತಾಡಿದ್ವಿ, ಖಂಡಿತ ಇವತ್ತು ಜಾಸ್ತಿ ಮಾತಾಡಿದ್ವಿ. ಬಾರೋ ನೋಡು, ಗಮ್ ಅಂತೈತೆ. ಏನ್ ಐಟಮ್ ಹಾಕಿಲ್ಲ, ಇದಕ್ಕೆ ಏನೇನ್ ಐಟಮ್ ಹಾಕಿದೀನಿ ಅಂತ ತೋರ್ಸಿದೀವಲ್ಲ ನೀಟಾಗಿ.
ಹ್ಮ್ ಇವಾಗ ಚೆನ್ನಾಗಿ ಬೇಯಿಸ್ಬೇಕಾ?
ಹ್ಮ್ ಇದು ಸ್ವಲ್ಪ ಬೇಯಿಸೋಣ ಚೆನ್ನಾಗಿ, ಇದೆಲ್ಲ ಹೀರ್ಕೊಳ್ಳೋರಿಗೂ
ನಾನು ಕೆಳಗೆ ಹೋಗ್ಬಿಟ್ಟು ಬಾಟ್ಲ ತಗೊಂಬರ್ತೀನಿ.
ವಾರ್ದ್ ಬಿಡ್ತೀನಿ. ಹಾ, ರಜೆ ಮನೆಗೆ ಬಾಟ್ಲಿ ಕೊಟ್ಟು ಬಂದ ನೋಡಗಪ್ಪ, ಇಸ್ಕಬ.
ಅದೆಲ್ಲ
ರೂಪ ರೂಪಂಗ್ ಫೋನ್ ಮಾಡೆ.
ಕೆಳಗೆ ಹೋಗ್ಬಿಟ್ಟು ಬಾಟ್ಲಿ ತಗೊಂಬರ್ತೀನಿ. ಕಾರಲ್ಲಿ ಫ್ಲೋಟಿಂಗ್ ಬಾಟ್ಲ ಇದ್ದೀನಿ.
ಸುಳ್ಳು ಫ್ರೆಂಡ್ಸ್, ಸುಮ್ಮನೆ ತಮಾಷೆ ಮಾಡ್ತಾನೆ. ನನ್ ಮಗ ಇಲ್ಲ ಕೆಲ್ಸಕ್ಕೆ ಹೋಗವನೆ, ಅದಕ್ಕೆ ಇವನೇ ದೊಡ್ಡ ಮಗ. ನೋಡಮ್ಮ, ಆ ಚೆನ್ನಾಗೈತೆ ಪರಿಮಳ, ಖುಷಿ. ಇದಕ್ಕೆ ಯಾಕನ ಇರ ಸ್ಟೀಲ್ ತಟ್ಟೆಗೆ ಹಾಕೊಡ್ಲಾ ಸಚ್ಚಿ?
ಇದ್ರಲ್ಲೇ ಹಾಕೊಡು.
ಇದಕ್ಕೆ
ನಿನ್ಗೂ ಇವಾಗಲೇ ಹಾಕೊಡ್ಬೇಕೇನೆ?
ಹ್ಮ್
ಒಟ್ಟು ಊಟ ಮಾಡೋದು
ಅಲ್ಲ, ದಿವ್ಯಂಗ್ ಬೇಕಾದ್ರೆ ಆಮೇಲೆ ಕೊಡೋಣ, ಇವಳು ನಾವು ತಿನ್ನೋಣ ಫಸ್ಟ್. ಏ, ಇದಕ್ಕೆ ಏನೇನು ಹಾಕಿದ್ದು ಅಂತ ಹೇಳಲೇ ಇಲ್ವಲ್ಲೇ?
ಹೇಳ್ಬಿಡ್ಲ
ಹೇಳಿ, ಏನ್ ಹಾಕಿದೆ ಅಂತ
ಇನ್ನೊಂದ್ಸತಿ ಹೇಳ, ಹೇಳ ಇನ್ನೊಂದ್ಸತಿ.
ಅದು ನಾವ್ ಅಷ್ಟೊಂದೆಲ್ಲ ಮಾತಾಡಿದ್ವಲ್ಲ, ಅದಕ್ಕೆ ಲಾಸ್ಟ್ ಒಂದ್ಸತಿ ಹೇಳ್ತೀನಿ ಅಂತ ಹೇಳ್ತಾರಷ್ಟೇ.
ಹೇಳ್ಬಿಡ್ರಿ. ಅದು ಲೆಮನ್ ಹೇಳಲೇಬೇಕು. ಅದು ಏನಂತ ಮಾತಲ್ಲಿ ನಾನು ಮರ್ತ್ಬಿಟ್ಟೆ, ಕ್ಷಮಿಸಿ.
ಹ್ಞೂ ಹಾಂ, ಮಾತು ಮಾತಾಡ್ತಿದ್ವಲ್ಲ, ಕೇಳಿಸ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ. ಬಾರ ಸಚ್ಚಿ, ಇದಕ್ಕೆ ಏನೇನು ಐಟಮ್ ಹಾಕಿದೆ ಅಂದರೆ, ಚಿಕನ್ ತೊಳೆದ್ಬಿಟ್ಟು ಹಂಗೆ ಇಟ್ಟೆ.
ಹ್ಮ್
ಆಮೇಲೆ ಅದಕ್ಕೆ ಉಪ್ಪು ಹಾಕ್ತೆ, ಅರಿಶಿನ ಪುಡಿ ಹಾಕ್ತೆ, ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ತೆ. ಆಮೇಲೆ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ತಾ ಇರಬೇಕಾದ್ರೆ ನಿಂಬೆಹಣ್ಣು ಹಿಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿ ಒಂದು ಅದು ಚಿಕನ್ ಬೇಯೋವರೆಗೂ,
ಅದು ಎಷ್ಟೊತ್ತು? ಒಂದು ಹತ್ತು ನಿಮಿಷನಾ?
ಚಿಕನ್ ಇದು ಇದು ಬೇಯಬೇಕಲ್ವ, ಅರ್ಧ ಗಂಟೆ ಬೇಯಬೇಕಲ್ವ, ಅರ್ಧ ಗಂಟೆ ಕಾಲು ಗಂಟೆ ಬೇಯಬೇಕು ಅಂದ್ಕೊಳ್ಳಿ.
ಕಾಲು ಗಂಟೆ ಸಾಕು.
ಕಾಲು ಗಂಟೆ ಸಾಕಷ್ಟೆ. ನಿಮಗೆ ಬೇಕು ಅನ್ಸಿದ್ರೆ ಇನ್ನೂ ನೀರು ಹಾಕಿ ಬೇಯಿಸ್ಬೇಕು ಅಂದರೆ ಹಾಕೋಬೋದು. ಆಮೇಲೆ ಒಂದು ಚಮ್ ಒಂದು ಚಮಚ ತುಪ್ಪನೂ ಹಾಕಿದೆ. ನಾನು ಹಾಕ್ಬಾರ್ದು ಅಂದ್ಕೊಂಡಿದ್ದೆ.
ಹ್ಮ್
ನಾ ದಿವ್ಯನೂ ಸಚಿನೂ ಹಾಕಮ್ಮ, ಅದು ಹೆಂಗೆ ಅಂತ್ಕೊಳ್ಳೋದು ಅಂದರೆ ನೀವು ಹಾಂ
ಚೆನ್ನಾಗಿರುತ್ತೆ ಅಂತ ಫ್ಯಾಟ್
ಒಳ್ಳೇದೇ ಏನೋ.
ಚೆನ್ನ ಚೆನ್ನಾಗಿರುತ್ತೆ ಹಾಕು ಹಾಕು ಅಂದರು, ಅದಕ್ಕೆ ಹಾಕಿದ್ದೀನಿ. ಇಷ್ಟು ಐಟಮ್ ಹಾಕಿ ಮಾಡಿದ್ದೀನಿ. ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಗರಂ ಮಸಾಲೆ ಏನೂ ಹಾಕಿಲ್ಲ.
ಅವೆಲ್ಲ ಏನು ಹಾಕಲ್ಲ.
ರಸಮ್ಗೆ ಮತ್ತು ಬೇಳೆ ಸಾರು ಮಾಡಿದರೆ ಇದು ಸೂಪರಾಗಿರುತ್ತೆ.
ಓಕೆ, ಇವಾಗ
ಹಾಂ
ತಿಂದ್ಬಿಟ್ಟು ಟೇಸ್ಟ್ ನೋಡು, ತಿಂದ್ಬಿಟ್ಟು ಟೇಸ್ಟ್ ನೋಡು ಅಂತ ಇದ್ದೀನಿ.
ಟೇಸ್ಟ್ ಮಾಡಿ.
ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಹೇಳು ಅನ್ನೋದ್ಬಿಟ್ಟು ಯಪ್ಪ ಮರ್ತೋದೆ. ಹ್ಞೂ, ಇಷ್ಟು ದಿನ ನಾನು ಟೇಸ್ಟ್ ನೋಡ್ಬಿಟ್ಟು ಹೇಳ್ತಿದ್ದೆ, ಇವಾಗ ನಮ್ಮ ಹುಡುಗ ನೋಡ್ಬಿಟ್ಟು ಹೇಳ್ತಾವನೆ.
ಹ್ಮ್
ಫ್ರೆಂಡ್ಸ್, ಇದು ಲೆಮನ್ ಚಿಕನ್ ಅಲ್ಲ, ಲೆಮನ್ ಚಿಕನ್ ಪ್ರೋ.
ಮತ್ತೆ
ಇದು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ, ಇದು ಎಣ್ಣೆ ಹೊಡಿಯೋ ಗಂಡು ಮಕ್ಳಿಗೆ ಎಣ್ಣೆ ಹೊಡಿಯೋರಿಗೆ ಸಖತ್ತಾಗಿರ್ತದೆ.
ಖಂಡಿತ
ಓಕೆ ಫ್ರೆಂಡ್ಸ್, ಬಾಯ್ ಹೇಳಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗೋದು.
ಓಕೆ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ.
ನಿಮ್ಮ ಸಪೋರ್ಟು ಮತ್ತು ಏನು ಹೇಳೋದು ಅದಕ್ಕೆ ದಿವ್ಯ?
ಹ್ಮ್ ಲೈಕು ಶೇರ್.
ಹಾಂ, ಲೈಕು ಶೇರು ಕಮೆಂಟ್ ಮಾಡಿ. ನೀವು ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತೀರಾ, ನಾನು ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ.
ಹ್ಮ್ ಬಾಯ್ ಇವಾಗ.
Okay, bye.